ಪ್ರೀತಿಯ 10ನೇ ತರಗತಿಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ವೃತ್ತಗಳು ಪಾಠಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮೇಯವನ್ನು ಕಲಿತಾ ಹೋಗೋಣ. ಪ್ರಮೇಯದ ಹೇಳಿಕೆ ಈ ಥರ ಇದೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ಅಂದರೆ ಇದರರ್ಥ ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕ ಮತ್ತು ತ್ರಿಜ್ಯ ಪರಸ್ಪರ ಲಂಬವಾಗಿರುತ್ತವೆ, ಅಂದರೆ ಅವುಗಳ ನಡುವಿನ ಕೋನ 90 ಡಿಗ್ರಿ ಆಗಿರುತ್ತದೆ ಅಂತ ನಾವಿಲ್ಲಿ ಸಾಧಿಸಬೇಕು. ಇದು ಪರೀಕ್ಷಾ ದೃಷ್ಟಿಯಿಂದ 3 ಅಂಕಗಳಿಗೆ ಕೇಳಬಹುದಾದ ಪ್ರಮೇಯ ಆಗಿದೆ. ಇದು ತುಂಬ ಸುಲಭ ಇದೆ ಮಕ್ಕಳೇ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಇಲ್ಲಿ ಚಿತ್ರ ಇದೆ, ಚಿತ್ರವನ್ನು ಗಮನವಿಟ್ಟು ನೋಡಿ. ಇಲ್ಲೊಂದು ವೃತ್ತ ಇದೆ, ಓ ವೃತ್ತ ಕೇಂದ್ರ, XY ಅನ್ನೋದು ಸ್ಪರ್ಶಕ, ಪಿ ಸ್ಪರ್ಶ ಬಿಂದು, ಕ್ಯೂ ಅಂತಕ್ಕಂಥದ್ದು ಒಂದು ಬಿಂದು XY ಸ್ಪರ್ಶಕದ ಮೇಲೆ ಇದೆ. ಇಲ್ಲಿ ಈ ಕ್ಯೂ ಬಿಂದುವನ್ನು ಗುರುತು ಮಾಡ್ಕೊಂಡಿದ್ದೀವಿ. OQ ಅನ್ನು ನಾವಿಲ್ಲಿ ಸೇರಿಸಿದ್ದೀವಿ. ಇದು ರಚನೆ ಆಗುತ್ತೆ, ಯಾಕೆಂದರೆ ಡಾಟೆಡ್ ಲೈನಲ್ಲಿದೆ, ಇದನ್ನು ರಚನೆ ಮಾಡಿದ್ದೇವೆ. ಇಷ್ಟಿದೆ. ನಾವಿಲ್ಲಿ OP ಅನ್ನೋದು ತ್ರಿಜ್ಯ ಆಗಿರುತ್ತೆ, XY ಅನ್ನೋದು ಸ್ಪರ್ಶಕ ಆಗಿರುತ್ತೆ, ಪಿ ಸ್ಪರ್ಶ ಬಿಂದು. ಈ ಸ್ಪರ್ಶ ಬಿಂದುವಿನಲ್ಲಿ ಈ ಸ್ಪರ್ಶಕ ಅಂದರೆ XY ಮತ್ತು ತ್ರಿಜ್ಯ OP ಇವೆರಡೂ ಕೂಡ ಲಂಬವಾಗಿರುತ್ತವೆ. ಇವುಗಳ ನಡುವಿನ ಕೋನ 90 ಡಿಗ್ರಿ ಆಗಿರುತ್ತದೆ ಅಂತ ನಾವಿಲ್ಲಿ ಸಾಧನೆ ಮಾಡಬೇಕು ಮಕ್ಕಳೇ. ಇದನ್ನು ನೋಡೋಣ. ಈಗ ಮೊದಲಿಗೆ ದತ್ತ ಚಿತ್ರದಲ್ಲಿ ಏನಿದೆ ಅದನ್ನು ನಾವು ಬರಿಬೇಕಾಗುತ್ತೆ. ಓ ವೃತ್ತ ಕೇಂದ್ರ, XY ಸ್ಪರ್ಶಕ, ಪಿ ಸ್ಪರ್ಶ ಬಿಂದು, ಈ ಮೂರು ಅಂಶಗಳನ್ನ ಹೇಳಿದರೆ ನಮಗೆ ಸಾಕಾಗುತ್ತೆ. ನಂತರ ಸಾಧನೆಯ ನಾವೇನು ಸಾಧಿಸಬೇಕು? ಈ OP ತ್ರಿಜ್ಯ XY ಸ್ಪರ್ಶಕಕ್ಕೆ ಲಂಬ ರೇಖೆಯಾಗಿದೆ, ಅಂದರೆ ಅವುಗಳ ನಡುವಿನ ಕೋನ 90 ಡಿಗ್ರಿಗೆ ಸಮ ಅಂತ ನಾವಿಲ್ಲಿ ಸಾಧಿಸಬೇಕು ಮಕ್ಕಳೇ. ಇದಕ್ಕಾಗಿ ನಾವೊಂದು ರಚನೆಯನ್ನು ಮಾಡಿಕೊಂಡಿದ್ದೇವೆ. ಏನಪ್ಪ ಅಂದರೆ ಈ XY ಸ್ಪರ್ಶಕದ ಮೇಲೆ ಪಿ ಬಿಂದುವನ್ನು ಹೊರತುಪಡಿಸಿ ಮತ್ತೊಂದು ಬಿಂದು Q ಅನ್ನು ನಾವಿಲ್ಲಿ ಗುರುತು ಮಾಡ್ಕೋಬೇಕು. ಆಮೇಲೆ OQ ಅನ್ನು ನಾವು ಸೇರಿಸಬೇಕು, ಈ ಡಾಟೆಡ್ ಲೈನಲ್ಲಿ ಸೇರಿಸಬೇಕು. ಈ ರೇಖೆ ನಮ್ಮ ವೃತ್ತವನ್ನು R ಬಿಂದುವಿನಲ್ಲಿ ಛೇದಿಸಲಿ. ಈ ಥರ ಒಂದು ನಾವು ಒಂದು ರಚನೆಯನ್ನು ಮಾಡ್ಕೋಬೇಕು. P ಅನ್ನು ಹೊರತುಪಡಿಸಿ XY ಮೇಲೆ ಒಂದು ಬಿಂದು Q ಅನ್ನು ಗುರುತಿಸಿ OQ ಸೇರಿಸಿ ಅದು ವೃತ್ತವನ್ನು ಆರ್ನಲ್ಲಿ ಛೇದಿಸಲಿ. ಈಗ ಸಾಧನೆ ಹೇಳಿಕೆ ಕಾರಣ. ಈಗ ಚಿತ್ರ ನೋಡ್ಬೇಕು ಮಕ್ಕಳೇ, ಚಿತ್ರ ನೋಡಿ ಬರೆಯೋದಿದು. ಚಿತ್ರದಲ್ಲಿ OQ ಅಂದರೆ ಏನು ಅಂತ ಬರಿಬೇಕು ನಾವು. OQ equals OR plus RQ. ಇದನ್ನು ನಾವು ಚಿತ್ರ ನೋಡಿ ಬರೆದಿದ್ದೇವೆ ಮಕ್ಕಳೇ. OQ equals OR plus RQ. ಈಗ ಇಲ್ಲಿ ನಾವು ಚಿತ್ರವನ್ನು ನೋಡ್ಬೋದು ಅಥವಾ ಸಮೀಕರಣ ನೋಡಿ ಬರಿಬೋದು. OQ ORಗಿಂತನೂ ಕೂಡ ದೊಡ್ಡದು, ಯಾಕೆ ಅಂದರೆ ಇಲ್ಲಿ ನಾವು ಇಲ್ಲಿ ಪ್ಲಸ್ ಚಿಹ್ನೆ ಇದೆ ನಮಗೆ.
ಹಾಗಾಗಿ ಏನಾಗಿರುತ್ತೆ ಅಂದರೆ OQ ಬೆಲೆ ಯಾವಾಗಲೂ ORಗಿಂತನೂ ಕೂಡ ಜಾಸ್ತಿ ಇರುತ್ತೆ. ಚಿತ್ರ ನೋಡ್ರೆ ಗೊತ್ತಾಯ್ತು ನಮಗೆ, OR ಅಳತೆ ಮತ್ತು OQ ಅಳತೆ ಎರಡನ್ನು ನಾವು ಹೋಲಿಕೆ ಮಾಡಿದ್ರೆ OR ಬೆಲೆ ಯಾವಾಗಲೂ ಕೂಡ ದೊಡ್ಡದಿರುತ್ತೆ. ಅದನ್ನು ನಾವಿಲ್ಲಿ ಬರ್ಕೋಬೇಕು, ಸಮೀಕರಣ ರೂಪದಲ್ಲಿ ಬರಿಬೇಕಾಗುತ್ತೆ. ಸಂಕೇತವನ್ನು ಬಳಸಿ OQ ದೊಡ್ಡದು OR, ಸಮೀಕರಣ 1. ಇನ್ನೊಂದು ಅಂಶ ಬರಿತೀವಿ ನಾವು ಮಕ್ಕಳಲ್ಲಿ, ಏನಪ್ಪ ಅಂದರೆ OP equals OR, ಇವೆರಡು ಕೂಡ ಸಮ, ಸಮೀಕರಣ 2. ಏಕೆ ಸಮ, ಯಾಕೆ ಸಮ ಅಂದರೆ ಇವು ಒಂದೇ ವೃತ್ತದ ತ್ರಿಜ್ಯಗಳು. ನಿಮಗೆಲ್ಲ ಗೊತ್ತಿದೆ, ಒಂದೇ ವೃತ್ತದ ತ್ರಿಜ್ಯಗಳು ಯಾವಾಗಲೂ ಕೂಡ ಸಮ ಆಗಿರುತ್ತೆ. ಆದ್ದರಿಂದ OP ಮತ್ತು ORಗಳು ಒಂದಕ್ಕೊಂದು ಸಮ ಇರುತ್ತೆ. ಆದ್ದರಿಂದ ಸಮೀಕರಣ 1 ಮತ್ತು 2ರಿಂದ ನಾವೇನು ಹೇಳ್ಬೋದು ಮಕ್ಕಳೇ ಅಂದರೆ OQ ORಗಿಂತನೂ ದೊಡ್ಡದು, OP ಮತ್ತು OR ಎರಡು ಕೂಡ ಸಮ ಇದೆ. ಹಾಗಾಗಿ ನಾವೇನಂತ ಹೇಳ್ಬೋದು ಅಂದರೆ OQ OPಗಿಂತನೂ ಕೂಡ ದೊಡ್ಡದು ಅಂತ ನಾವಿಲ್ಲಿ ಹೇಳ್ಬೋದಾಗಿದೆ ಮಕ್ಕಳೇ. ಈ ಉದಾಹರಣೆ ಕೊಟ್ಟು ಹೇಳೋದಾದ್ರೆ ನಿಮಗೆ OQ 6 centimetre ಇದೆ ಅಂದ್ಕೊಳ್ರಿ, OR 5 centimetre ಇದೆ ಅಂತ ತಿಳ್ಕೊಳ್ರಿ. ಇದು 6 ಸೆಂಟಿಮೀಟ್ರ್ 5 ಸೆಂಟಿಮೀಟ್ರಿಗಿಂತ ಜಾಸ್ತಿ ಆಯಿತು. OP equals OR ಆಗಿರೋದ್ರಿಂದ ಇಲ್ಲಿ ಎರಡು ಕೂಡ 5-5 ಸೆಂಟಿಮೀಟ್ರ್ ಇರುತ್ತೆ. ಅಲ್ಲಿಗೆ OQ OPಗಿಂತನೂ ದೊಡ್ಡದಾಗಿರುತ್ತೆ, ಯಾಕೆಂದರೆ ಇದು 6 ಸೆಂಟಿಮೀಟ್ರ್ ಇರುತ್ತೆ, ಇವೆರಡು 5-5 ಸೆಂಟಿಮೀಟ್ರ್ ಇರುತ್ತೆ. ಹಂಗಾಗಿ OQ OPಗಿಂತನೂ ದೊಡ್ಡದಾಗಿರುತ್ತೆ. ಸರಿನಾ? ಇದನ್ನ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಸಮೀಕರಣ 1 ಮತ್ತು 2 ಬಳಸ್ಕೊಂಡು ನಾವು ಹೇಳ್ತಕ್ಕಂಥದ್ದು OQ ದೊಡ್ಡದು OP. It implies ಅಂದರೆ ಇದರ ಅರ್ಥ ಏನಪ್ಪ ಅಂದರೆ ಇಲ್ಲಿ OQ ದೊಡ್ಡದು, OP ಅದರ ಅಳತೆ ಚಿಕ್ಕದು ಅಂತ ಅರ್ಥ. ಇದರ ಅರ್ಥ OPಯು ವೃತ್ತ ಕೇಂದ್ರದಿಂದ ಸ್ಪರ್ಶಕಕ್ಕಿರ್ತಕ್ಕಂಥ ಕನಿಷ್ಠ ದೂರ. ಈ OQ ಮತ್ತು OP ಎರಡನ್ನೂ ನಾವು ತೆಗೆದುಕೊಂಡ್ರೆ OQ ದೊಡ್ಡದಾಗಿರುತ್ತೆ, OP ಚಿಕ್ಕದಾಗಿರುತ್ತೆ. ಇದನ್ನೇ ನಾವಿಲ್ಲಿ ಹೇಳ್ತಿರೋದು, OQ ವೃತ್ತ ಕೇಂದ್ರದಿಂದ ಸ್ಪರ್ಶಕಕ್ಕಿರ್ತಕ್ಕಂಥ ಕನಿಷ್ಠ ದೂರ. ಯಾವುದೇ ಒಂದು ಬಿಂದುವಿನಿಂದ ಒಂದು ರೇಖಾಖಂಡಕ್ಕೆ ಇರ್ತಕ್ಕಂಥ ದೂರ ಕನಿಷ್ಠ ಇದೆ ಅಂದರೆ ಅದು ಯಾವಾಗಲೂ ಕೂಡ ಆ ರೇಖೆ ಏನಾಗಿರುತ್ತೆ ಅಂದರೆ ಲಂಬ ರೇಖೆ ಆಗಿರುತ್ತೆ. ಆದ್ದರಿಂದ ಈ OP XYಗೆ ಅಂದರೆ ಸ್ಪರ್ಶಕಕ್ಕೆ ಲಂಬವಾಗಿದೆ. ಆದ್ದರಿಂದ OP ಲಂಬ ರೇಖೆ XY. ಇದು ತುಂಬ ಸುಲಭ ಇರ್ತಕ್ಕಂಥ ಪ್ರಮೇಯ. ಮಕ್ಕಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಶುಭವಾಗಲಿ. ಧನ್ಯವಾದಗಳು.